ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ಎಲ್ರಿಗೂ ಇಷ್ಟಪಡ್ತೀರಿ ಅಂತ ಅನ್ಕೋತೀನಿ. ನೋಡ್ರಿ, ಮಳಿ ಸಲುವಾಗಿ ದಿನಾಲು ಒಂಚೂರು ರಂಗೋಲಿನೇ ಲೇಟ್ ಆಗ್ಲಿಕತ್ತದ ನೋಡ್ರಿ. ಇಲ್ಲ ಅಂದ್ರೆ ರಂಗೋಲಿ ಹೋಗ್ಬಿಡ್ತದ ಲಘುನೆ. ಅದ್ರ ಸಲುವಾಗಿ ಮಳಿ ನಿಂತ ಮೇಲೇನೆ ರಂಗೋಲಿ ಹಾಕೋದು ನಡ್ದದ ನೋಡ್ರಿ. ಮತ್ತು ಇವತ್ತು ಏಕಾದಶಿ, ಹದಿನೈದು ದಿವಸಕ್ಕೊಂದು ಬರುವ ಅಪರ ಏಕಾದಶಿ ಅದ. ದರೊಂದು ಏಕಾದಶಿ ಎಲ್ಲ ಒಂದೊಂದು ತನ್ನದೇ ಆದ ವಿಶೇಷತೆಯನ್ನು ಹೊಂದ್ಯಾವ. ಎಲ್ಲ ಏಕಾದಶಿಗೂ ತನ್ನದೇ ಆದ ಮಹತ್ವ ಕೂಡ ಅದ. ಅದಕ್ಕೇನದ, ಏಕಾದಶಿ ಮಾಡುವುದು ಬಹಳ ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು. ಆರೋಗ್ಯದಿಂದ ಮತ್ತು ಮನಸ್ಸಿನ ಮನಸ್ಸಿಗೆ ಶಾಂತಿ ನೆಮ್ಮದಿ, ಮನೆಯೊಳಗೂ ಶಾಂತಿ ನೆಮ್ಮದಿ ಎಲ್ಲಾನು ಸಿಗಬೇಕು ಅಂತಂದ್ರೆ ಏಕಾದಶಿ ಭಾಳ ಮಹತ್ವದ ನೋಡ್ರಿ. ಅದಕ್ಕೆ ಎಲ್ರಿಗೂ ಅಪರ ಏಕಾದಶಿಯ ಶುಭಾಶಯಗಳು. ಹಂಗೆ ಮುಂಜಾನೆಯ ರಂಗೋಲಿ ಮತ್ತು ಇವತ್ತು ಏಕಾದಶಿ ರಂಗೋಲಿ, ಅದ್ರ ಜೊತೆ ಜೊತೆಗೆ ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ಅದ ನೋಡ್ರಿ. ಹಂಗೆ ದಿನಾಲು ರಂಗೋಲಿ ಹಾಕೋತ ಹಾಕೋತ ಮುಂಜಾನೆ ಮಾತನ್ನ ಕೇಳ್ತಿದ್ವಿ ಎಲ್ರು, ಹೌದಿಲ್ರಿ? ಆದ್ರೆ ಇವತ್ತ ರಂಗೋಲಿ ಜೊತೆಗೆ ಕೋಗಿಲೆಯ ಗಾನದ ಜೊತೆಗೆ ಇವತ್ತ ಮುಂಜಾನೆಯ ಮಾತು ಹೇಳುಣ್ರಿ. ಬದುಕಿನಲ್ಲಿ ನಮ್ಮನ್ನು ಅವಮಾನಿಸುವ ಪ್ರತಿಯೊಬ್ಬರೂ ನಮ್ಮ ಸಾಧನೆಯ ಹಾದಿಯ ಮೆಟ್ಟಿಲುಗಳು ಅಂದ್ಕೊಂಡು ಮುಂದೆ ಸಾಗುವ ಮನ ನಮ್ಮದಾಗಲಿ. ಎಷ್ಟು ಚಂದ ಅದ ನೋಡ್ರಿ ಇದು. ಬದುಕಿನಲ್ಲಿ ನಮ್ಮನ್ನು ಅವಮಾನಿಸುವ ಪ್ರತಿಯೊಬ್ಬರೂ ನಮ್ಮ ಸಾಧನೆಯ ಹಾದಿಯ ಮೆಟ್ಟಿಲುಗಳು ಅಂದ್ಕೊಂಡು ಮುಂದೆ ಸಾಗುವ ಮನ ನಮ್ಮದಾಗಲಿ. ನಾಳೆಯ ಎಲ್ಲ ಹೂಗಳು ಇಂದಿನ ಬೀಜಗಳಲ್ಲಿವೆ, ನಾಳೆಯ ಯಶಸ್ಸು ಇಂದಿನ ಪರಿಶ್ರಮದಲ್ಲಿದೆ. ಎಷ್ಟು ಚಂದ, ಎಷ್ಟು ಅರ್ಥಪೂರ್ಣ ಆಗ್ಯದ ನೋಡ್ರಿ. ಇವು ಹಂಗ ತಿಳ್ಕೋತ ತಿಳ್ಕೋತ ಹೋದಂಗೆಲ್ಲ ಅವು ಬರೀ ಥಾಟ್ಸ್ ಅಷ್ಟೇ ಅಲ್ರಿ, ಇವು ಒಬ್ರಿಲ್ಲ ಒಬ್ರ ಜೀವನಕ್ಕೆ ಸಂಬಂಧಪಟ್ಟದ್ದೇ ಇರ್ತಾವ ನೋಡ್ರಿ, ಹೌದಿಲ್ರಿ? ನೋಡ್ರಿ, ರಂಗೋಲಿ ನೋಡಿದ್ಮೇಲೆ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.
ಇವತ್ತು ಮುಂಜಾನೆ ಕೋಗಿಲೆಯ ಗಾನವನ್ನು ಕೇಳಿದ್ರಲ್ರಿ ಎಲ್ಲರೂ. ಮತ್ತು ಅದರ ಜೊತೆಗೆ ಇನ್ನೂ ಒಂದು, ನಾವು ನಿನ್ನೆ ರಾಯರ ಮಠಕ್ಕೆ ಹೋದಾಗ ಅಲ್ಲಿಯೂ ಕೂಡ ವಿಡಿಯೋ ಮಾಡ್ಕೊಂಡು ಬಂದೀನಿ. ಎಲ್ಲರೂ ರಾಯರ ದರ್ಶನ ಮಾಡ್ಕೋರಿ.
ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು, ವಲ್ಲನು ಶ್ರೀಹರಿ ತಾಕೊಳ್ಳನು. ಸಿಂಧು ಶತಕೋಟಿ ಗಂಗೋದಕವಿದು ಗಂಧ ಸುಪರಿಮಳ ವಸ್ತ್ರವಿದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ಚಂದುಳ್ಳಾಭರಣ ಧೂಪದೀಪಗಳಿದು ವೃಂದಾವನ ಶ್ರೀ ತುಳಸಿ ಇಲ್ಲದ ಪೂಜೆ ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದು ಮಧುಪರ್ಕ ಪಂಚೋಪಚಾರವಿದು ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ ಸದಾ ಮಾಡಾದ ಶ್ರೀ ತುಳಸಿ ಇಲ್ಲದ ಪೂಜೆ ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಮಂತ್ರ ಮಹಾಪುರುಷ ಸೂಕ್ತಗಳಿದು ತಂತು ತಪ್ಪದೆ ತಂತ್ರ ಸಾರಗಳಿದು ಸಂತತ ಸುಖ ಸಂಪೂರ್ಣನ ಪೂಜೆಗೆ ಸಂತತ ಸುಖ ಸಂಪೂರ್ಣನ ಪೂಜೆಗೆ ಅತ್ಯಂತ ಪ್ರಿಯಳಾದ ತುಳಸಿ ಇಲ್ಲದ ಪೂಜೆ ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಕಮಲದ ಮಲ್ಲಿಗೆ.
ಇವತ್ತು ಏಕಾದಶಿ ಅಂದ ಕೂಡಲೇ ಅಡಿಗೆ ಇರಂಗಿಲ್ರಿ, ಮತ್ತು ರಂಗೋಲಿ ಸ್ತೋತ್ರ ಇಷ್ಟ ಇರ್ತದ. ಅದಕ್ಕೆ ನನಗೊಂದು ನೆನಪಾಯಿತು, ಒಂದು ಹಾಡಂತೂ ಹಾಕೇ ಇರ್ತೀನಿ, ನನ್ನ ಮಗಳು ಹಾಡಿದ್ದು, ಇಲ್ಲ ನಾ ಹಾಡಿದ್ದು, ಇಲ್ಲ ಅಂದ್ರೆ ಉಮಾ ಗೋಡ್ಕಿಂಡಿಯವ್ರು ಹಾಡಿದ್ದು. ಅಂದ್ರೆ ಇವ್ ಏಕಾದಶಿ ಅಂದ ತಕ್ಷಣನೇ ಉಪವಾಸ ಇದ್ದದ್ದಕ್ಕೂ ಒಂದು ದೇವರ ನಾಮ, ಒಂದು ಒಳ್ಳೆಯದನ್ನ ಕೇಳಿದ್ರೆ ನಮಗೂ ಖುಷಿ ಆಗ್ತದಲ್ರಿ. ಅದಕ್ಕೆ ಒಂದು ಸ್ಟೋರಿ ನೆನಪಾಗ್ತದೆ ನನಗೆ, ಒಂದು ಕತಿ. ಇದನ್ನು ಯಾರು ಕಳಿಸಿದ್ರು ನನಗೆ ಅದನ್ನೂ ನಾ ಹೇಳಬೇಕ್ರೆ. ನಿಮಗೆ ಇಷ್ಟ ಆಗಿ thanks ಹೇಳೋದಿದ್ರ ಅವ್ರಿಗೆ ಹೇಳಾಕಂತ್ರಿ, ಯಾರು ಅಂತ ಹೇಳಿ ಲಾಸ್ಟಿಗೆ ಹೇಳ್ತೀನಿ ರೀ. ಕತಿ ಬಹಳ ಚಂದ ಅದ ರೀ, ಅರ್ಥಪೂರ್ಣ ಅದ.
ಒಬ್ಬ ಶ್ರೀಮಂತ, ಬಹಳ ಶ್ರೀಮಂತ ಇರ್ತಾನೆ, ಒಂದು ದೊಡ್ಡ ಕಂಪನಿ ಮಾಲೀಕ ಅಂತ ಇಟ್ಕೋರಿ. ಮಾಲೀಕನೇ ಒಂದು ದೇವಸ್ಥಾನಕ್ಕೆ ಬರ್ತಾನೆ. ಬಂದ ತಕ್ಷಣ ಇಬ್ಬರು ಭಿಕ್ಷುಕರು ಕೂತಿರ್ತಾರೆ. ಮೊದಲನೇ ಭಿಕ್ಷುಕ ಅಂತಾನ್ರಿ, ಮೊದಲನೇ ಭಿಕ್ಷುಕ ಓಡಿ ಬಂದು ನಮಸ್ಕಾರ ಮಾಡಿ ಹೇಳ್ತಾನೆ, ನಿಮ್ಗೆ ದೇವರು ಎಲ್ಲ ಕೊಟ್ಟಾನ್ರಿ, ನಮಗೊಂಚೂರು ದಾನ ಮಾಡ್ರಿ ಅಂತ ಹೇಳ್ತಾನ್ರಿ. ಮೊದಲನೇ ಭಿಕ್ಷುಕ ದೇವರು ನಿಮಗೆ ಎಲ್ಲ ಕೊಟ್ಟಾನ್ರಿ, ನನಗೂ ನಮಗೂ ಒಂಚೂರು ದಾನ ಮಾಡ್ರಿ ಅಂತ ಹೇಳ್ತಾನ್ರಿ. ಎರಡನೇ ಭಿಕ್ಷುಕ ನೀವೇ ನಮಗೆ ದೇವ್ರಿದ್ದಂಗ ಅಂತ ಹೇಳ್ತಾನೆ. ಹೇಳಿದ ತಕ್ಷಣನೇ ಎಷ್ಟು ಡಿಫ್ರೆನ್ಸ್ ಅದ ನೋಡ್ರಿ. ಮೊದಲನೇ ಭಿಕ್ಷುಕ ದೇವರು ನಿಮ್ಗೆಲ್ಲ ಕೊಟ್ಟಾನಂತ ಹೇಳ್ತಾನೆ. ಎರಡನೇ ಭಿಕ್ಷುಕ ನೀವೇ ನಮಗೆ ದೇವ್ರಿದ್ದಂಗ, ನಮ್ಗೇನಾದ್ರೂ ಕೊಡ್ರಿ ಅಂತ ಕೇಳ್ತಾನ್ರಿ. ಅವಾಗ ಮಾಲೀಕಗೆ ಒಂಥರ ಖುಷಿ ಆಗ್ತದೆ. ಅಂದ್ರೆ ನಮಗೆ ದೇವರು ಅಂದ ತಕ್ಷಣ ಏನೋ ಒಂಚೂರು ಮೈಂಡ್ ಇದು ಆಗ್ತದಲ್ಲ, ಹಂಗೆ ಅದಕ್ಕೆ ತನ್ನ ಕೈ ಕೆಳಗೆ ಸಾಕಷ್ಟು ಮಂದಿ ವರ್ಕರ್ಸು ಎಲ್ಲ ಇರ್ತಾರೆ. ಮ್ಯಾನೇಜರಿಗೆ ಫೋನ್ ಹಚ್ಚಿ ಹೇಳ್ತಾನ್ರಿ, ಒಂದು ಎರಡು ಡಬ್ಬಿ ಅಂದರೆ ಟಿಫಿನ್ ಬಾಕ್ಸ್ ಇರ್ತಾವಲ್ಲ ಆ ಥರದ್ದು, ಕೆಳಗಿನ ಬಾಕ್ಸಲ್ಲಿ ಬರೇ ಬಂಗಾರದ ನಾಣ್ಯಗಳನ್ನು ತುಂಬು, ಮತ್ತು ಮೇಲಿನ ಬಾಕ್ಸ್ ಮ್ಯಾಲಿನ ಬಾಕ್ಸ್ನ್ಯಾಗ ಹಣ್ಣು ಸ್ವೀಟು ಇಂಥವು ಹಾಕಿ ತಗೊಂಡು ಬಾ ಈ ದೇವಸ್ಥಾನಕ್ಕೆ ಅಂತ ಹೇಳ್ತಾನ್ರಿ. ಹೇಳಿದ ತಕ್ಷಣ ಮ್ಯಾನೇಜರ್ ಬಂದು ತಗೋರಿ ಸಾಹೇಬ್ರೆ ಅಂತ ಹೇಳಿ ಕೊಡ್ತಾನ್ರಿ. ಕೊಟ್ಟ ತಕ್ಷಣನೇ ಅವ ಎರಡನೇ ಭಿಕ್ಷುಕನಿಗೆ ಕೊಡ್ತಾನೆ. ಮೊದಲನೇ ಭಿಕ್ಷುಕ ಯಾಕಂದ್ರೆ ದೇವರು ನಿಮಗೆಲ್ಲ ಕೊಟ್ಟಾನ, ನಮಗೂ ಕೊಡ್ರಿ ಅಂದಿರ್ತಾನೆ, ಅವನಿಗೆ ಕೊಡಂಗಿಲ್ಲ. ನೀವೇ ನಮಗೆ ದೇವರು ಏನಾದ್ರೂ ಕೊಡ್ರಿ ಅಂತ ಹೇಳ್ತಾನಲ್ಲ, ಎರಡನೇ ಭಿಕ್ಷುಕನ ಕೈಯಾಗ ತಗೋ ಇದನ್ನ ಕ್ಯಾರಿಯರ್ ಅಂತ ಹೇಳಿ ಕೊಟ್ಬಿಡ್ತಾನೆ. ಕೊಟ್ಟು ದೇವಸ್ಥಾನ ಒಳಗೆ ಹೋಗ್ತಾನ್ರಿ. ಆ ಎರಡನೇ ಭಿಕ್ಷುಕ ಬಾಕ್ಸನ್ನು ತೆಗೆದು ಹಣ್ಣು ಸ್ವೀಟು ಇರ್ತಾವ್ರಿ ಅದ್ರಾಗ, ತಿಂತಿರ್ತಾನೆ. ಅವಾಗ ಪಕ್ಕದ ಬಾಜುಕೆ ಇರುವ ಭಿಕ್ಷುಕ ಕೇಳ್ತಾನ, ಮತ್ತು ನನಗೂ ಒಂಚೂರು ಕೊಡು ಅಂತಾನೆ. ಅಂದ್ರೆ ನನಗೆ ಇಷ್ಟದ, ತಗೋ ಇದು ಕೆಳಗಿನ ಬಾಕ್ಸ್ ನೀನು ಅಂತ ಹೇಳಿ ಕೊಟ್ಟು ಬಿಡ್ತಾನೆ ರೀ. ಅವನಿಗೆ ಕೊಡ್ತಾನೆ. ನೆಕ್ಸ್ಟ್ ಡೇ ಮತ್ತು ಮಾಲೀಕ ಸೇಮ್ ದಿನ ಗುಡಿಗೆ ಹೆಂಗೆ ಬರ್ತಾನಲ್ರಿ ಹಂಗೆ ಬರ್ತಾನೆ. ಬಂದ ತಕ್ಷಣ ಮತ್ತೆ ಇವ ಓಡಿ ಹೋಗ್ತಾನೆ ರೀ. ಎರಡನೇ ಭಿಕ್ಷುಕ ಓಡಿ ಹೋಗಿ, ಸಾಹೇಬ್ರೆ ನಿನ್ನೆ ನೀವು ನನಗೆ ಸ್ವೀಟು ಮತ್ತು ಹಣ್ಣು ಕೊಟ್ಟಿದ್ರಲ್ಲ, ಬಹಳ ಟೇಸ್ಟ್ ಇತ್ರಿ, ಚಲೋ ಇತ್ರಿ ಅಂತ ಹೇಳ್ತಾನ್ರಿ. ಅವಾಗ ಅವಂಗ ಅಷ್ಟೇ ಹೇಳ್ತಾನವ, ಮತ್ತು ಬಂಗಾರದ ನಾಣ್ಯಗಳ ಬಗ್ಗೆ ಹೇಳಂಗಿಲ್ಲ. ಅವಾಗ ಮಾಲೀಕ ಕೇಳ್ತಾನ್ರಿ, ಮತ್ತು ಇವ ಯಾಕೆ ಬಂದಿಲ್ಲ ಮೊದಲನೇದವ? ಅವ ಬಂದೇ ಇಲ್ರಿ, ನಿನ್ನೆ ನೀವು ಕೊಟ್ಟಿದ್ರಲ್ಲ, ನಾ ಒಂದು ಮ್ಯಾಲಿನ ಬಾಕ್ಸ್ ನಾನು ತಿಂದೆ, ಎರಡನೇ ಕೆಳಗಿನ ಬಾಕ್ಸ್ ಅವ್ನ್ ಕೊಟ್ಟೆ ರೀ, ಅಷ್ಟೇ, ಅವ ಬಂದೇ ಇಲ್ರಿ ಅಂತ ಹೇಳ್ತಾನೆ. ಅವಾಗ ಒಂದು ಕ್ಷಣ ಮಾಲಕಗ ಹೆಂಗೆ ಅನಿಸ್ತದ ಅಂದ್ರೆ, ಏನಿದು ಅಂದ್ರೆ ಅಲ್ಲಿ ದೇವರು ಏನು ಅನ್ನೋದು ನೋಡ್ರಿ. ನಾವೊಂದು ಬಗೆದರೆ ದೈವ ಒಂದು ಬಗೆದಿತ್ತು. ಇದನ್ನು ಯಾವುದು ಸುಳ್ಳದರಿ, ಖರೇನೇ ಅದ. ಅದಕ್ಕೆ ನಾವು ಮಾಡುವ ಆಲೋಚನೆಗಳು ಯಾವಾಗೂ ಒಂದು ಒಳ್ಳೆಯ ಮಾರ್ಗದಲ್ಲಿ ಇರಬೇಕು ಅಂತೇಳಿ. ಅದಕ್ಕೆ ಮೊದಲನೇ ಭಿಕ್ಷುಕ ಯಾರನ್ನ ನಂಬಿದ್ದಾರಿ? ಮನುಷ್ಯನನ್ನ ನಂಬಿದ್ದಿಲ್ಲ ಅವ. ಅವ ಹೇಳುವುದು ಭಿಕ್ಷೆ ಬೇಡೋದು ಕೂಡ ದೇವರನ್ನ ಕೇಳಿಕೊಂಡೇ ಭಿಕ್ಷೆ ಬೇಡಿದ್ದ. ದೇವ್ರ ನಿಮಗ ದೇವರು ಎಲ್ಲವನ್ನ ಕೊಟ್ಟಾನ, ನನಗೂ ಒಂಚೂರು ಕೊಡ್ರಿ ಅಂತ. ಅದೇ ಎರಡನೇ ಭಿಕ್ಷುಕ ಮನುಷ್ಯನನ್ನ ನಂಬಿದ್ದ. ಅವನಿಗೆ ಎಷ್ಟು ಸಲ್ಬೇಕೋ ಅಷ್ಟು ಸಲ್ತು. ಮೊದಲನೇ ಭಿಕ್ಷುಕ ದೇವರನ್ನ ನಂಬಿದ್ದ. ಅದಕ್ಕೆ ನಾವು ದೇವ್ರನ್ನ ಏನ್ರ ನಂಬಿದ್ರ ಯಾವ ಕ್ಷಣನೂ, ಒಂದು ರಾತ್ರಿ ಹಗಲು ಯಾವುದೇ ಕ್ಷಣದಲ್ಲಿಯೂ ದೇವ್ರು ನಮ್ಮನ್ನ ಕೈ ಬಿಡಂಗಿಲ್ರಿ. ಆದ್ರೆ ನಾವು ಮಾಡುವ ಕಾರ್ಯಗಳು ಒಳ್ಳೆಯದಾಗಿರ್ಬೇಕು. ಎಷ್ಟು ಅರ್ಥಪೂರ್ಣ ಆಗ್ಯದಲ್ರಿ. ಈ ಸ್ಟೋರಿ ಯಾರು ಕಳಿಸಿದ್ರು? ನಮ್ಮ ಫ್ಯಾಮಿಲಿಯರ್ ಬ್ಯಾಂಗ್ಳೂರಲ್ಲಿ ಇರ್ತಾರ್ರಿ ಅವರು. ಇದು ಸ್ಟೋರಿ ನನಗೆ ಕಳಿಸಿದ್ರು. ನಾನು ಓದಿದೆ, ಬಹಳ ಖುಷಿ ಅನ್ನಿಸ್ತು. ಅದಕ್ಕೆ ಇದೊಂದು ನಂಗೂ ನೋಡ್ರಿ, ಯಾವ್ದೋ ಒಳ್ಳೇದನ್ನ ಶೇರ್ ಮಾಡ್ಬೇಕಂತ ಹೇಳ್ತೀನಿಲ್ಲ, ಅದಕ್ಕೆ ಇದು ನನಗೆ ಖುಷಿಯನ್ನ ಕೊಡ್ತು. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.